ಇತ್ತೀಚೆಗೆ ಹೀಟ್ ಸ್ಟ್ರೋಕ್ನಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಬಾಲಿವುಡ್ ಬಾದ್ಶಾ Shah Rukh Khan ಈಗ ಮತ್ತೆ ಆಸ್ಪತ್ರೆ ಪಾಲಾಗಿದ್ದಾರೆ, ಅದು ಕೂಡ ಅಮೆರಿಕದಲ್ಲಿ. ಹಾಗಾದ್ರೆ ನಟ ಶಾರುಖ್ ಖಾನ್ಗೆ ದಿಢೀರಾಗಿ ಅಂಥದ್ದೇನಾಯ್ತು? ಮುಂಬೈ ಆಸ್ಪತ್ರೆಗಿಂದ ಯುಎಸ್ಎಗೆ ಶಾರುಖ್ ಶಿಫ್ಟ್ ಆಗಿದ್ದೇಕೆ? Shah Rukh Khan ಭಾರತದ ನಂಬರ್ 1 ಶ್ರೀಮಂತ ನಟ. Back to back super hit ಚಿತ್ರಗಳನ್ನ ನೀಡಿರುವ ಬಾದ್ಶಾ ವಯಸ್ಸು 58 ಆದ್ರೂ ಈಗಲೂ ಅದೇ ಚಾರ್ಮ್ ಉಳಿಸಿಕೊಂಡಿರುವ ಹೀರೋ. ಆದ್ರೆ ಈ ಹೀರೋಗೆ ಅನಾರೋಗ್ಯ ಸಮಸ್ಯೆ ಕಾಡ್ತಿದೆ. ಇತ್ತೀಚೆಗೆ ಅಂದ್ರೆ ಐಪಿಎಲ್ ವೀಕ್ಷಣೆ ಮಾಡುವಾಗ Shah Rukh Khan ಹೀಟ್ ಸ್ಟ್ರೋಕ್ನಿಂದ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ರು. ನಟ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನೋ ಸುದ್ದಿ ಹೊರಬೀಳ್ತಾ ಇದ್ದಂತೆ ಅಭಿಮಾನಿಗಳು ಕಂಗಾಲಾಗಿದ್ರು. ಇದಾಗಿ ಕೆಲವೇ ದಿನಗಳೊಳಗೆ ಬಾಲಿವುಡ್ ಬಾದ್ಶಾ ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮೂಲಗಳ ಪ್ರಕಾರ ಶಾರುಖ್ ಖಾನ್ಗೆ ಕಣ್ಣಿನ ಸಮಸ್ಯೆ ಶುರುವಾಗಿದೆ. ಹೀಗಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಗಾಗಿ ನಟ ಅಮೆರಿಕಾಗೆ ಹಾರಿದ್ದಾರೆ. ಜುಲೈ 28ಕ್ಕೆ Shah Rukh Khan ಕಣ್ಣಿನ ಚಿಕಿತ್ಸೆಗಾಗಿಯೇ ಮುಂಬೈನ ಆಸ್ಪತ್ರೆಯೊಂದಕ್ಕೆ ಬಂದಿದ್ರು. ಆದ್ರೆ ಕಣ್ಣಿನ ಚಿಕಿತ್ಸೆ ಅಂದುಕೊಂಡಂತೆ ಆಗಿಲ್ವಂತೆ. ಚಿಕಿತ್ಸೆ ವೇಳೆ ಒಂದು ಎಡವಟ್ಟಾಗಿದೆಯಂತೆ. ಹೀಗಾಗಿ ಚಿಕಿತ್ಸೆ ವೇಳೆ ಆಗಿರುವ ಎಡವಟ್ಟನ್ನ ಸರಿ ಮಾಡಿಸ್ಕೊಳ್ಳೋದಕ್ಕಾಗಿ ಶಾರುಖ್ ದಿಢೀರಾಗಿ ಯುಎಸ್ಗೆ ಪ್ರಯಾಣ ಬೆಳೆಸಿದ್ದಾರಂತೆ. ಇನ್ನು ಕೆಲ ಮಾಹಿತಿಗಳ ಪ್ರಕಾರ Shah Rukh Khan ಅನಂತ್ ಅಂಬಾನಿ ಮದುವೆಗೂ ಮುನ್ನವೇ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ರು. ಒಂದು ಕಣ್ಣಿಗೆ ಪೊರೆ ತೆಗೆಸುವ ಸಲುವಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಈಗ ಎರಡನೇ ಕಣ್ಣಿನ ಶಸ್ತ್ರಚಿಕಿತ್ಸೆಗೆಂದು ಮುಂಬೈ ಆಸ್ಪತ್ರೆಗೆ ಹೋದಾಗ ವೈದ್ಯರು ಏನೋ ಎಡವಟ್ಟು ಮಾಡಿದ್ದಾರಂತೆ. ಹೀಗಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ Shah Rukh Khan ಯುಎಸ್ಗೆ ಹೋಗಿದ್ದಾರೆ ಎನ್ನಲಾಗ್ತಿದೆ. ವೈದ್ಯರ ಎಡವಟ್ಟಿಗೆ ನೆಚ್ಚಿನ ನಟ ಅಂಧರಾಗಿ ಬಿಡ್ತಾರಾ ಅನ್ನೋ ಭಯದಲ್ಲಿ ಅಭಿಮಾನಿಗಳಿದ್ದಾರೆ. ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದ ನಂತರ ಶಾರುಖ್ ಭಾರತಕ್ಕೆ ಬರೋದಿಲ್ಲ. ಆಗಸ್ಟ್ 7 ಅಥವಾ 8ಕ್ಕೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಾರೆ ಎನ್ನಲಾಗ್ತಿದೆ. ಶಾರುಖ್ ವೈಯಕ್ತಿಕ ಕೆಲಸಕ್ಕಾಗಿ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಿದ್ದಾರಾ ಅಥವಾ ಸಿನಿಮಾ ಕೆಲಸಕ್ಕಾಗಿ ಪ್ಲಾನ್ ಮಾಡಿದ್ದಾರಾ ಅನ್ನೋದು ಇನ್ನೂ ಗೊತ್ತಾಗಿಲ್ಲ.